ನಮಸ್ಕಾರ. ಜ್ಯೋತಿಷ್ಯಶಾಸ್ತ್ರದಲ್ಲಿ ನಂಬಿಕೆ ಇರುವವರಿಗೆ, ಮೇಷಲಗ್ನ ಮೇಷರಾಶಿಯವರಿಗೆ ಈ ತಿಂಗಳು ನೀವು ದುಡಿದಷ್ಟು ದುಡ್ಡನ್ನು ಸಂಪಾದಿಸುತ್ತೀರಿ. ವ್ಯವಹಾರದಲ್ಲಿ ಹೊಸ ಅವಕಾಶಗಳು ನಿಮಗೆ ದೊರಕುತ್ತವೆ. ಧೈರ್ಯ ಹಾಗೂ ನಿರ್ಧಾರ ಶಕ್ತಿಯಿಂದ ಸಮಸ್ಯೆಗಳನ್ನು ಎದುರಿಸಲು ಸಾಧ್ಯವಾಗುತ್ತದೆ. ಏಕೆಂದರೆ ಹಿಂದಿನ ತಿಂಗಳು ನಿಮ್ಮ ರಾಶ್ಯಾಧಿಪತಿಯಾದ ಕುಜನು ಆರನೇ ಮನೆಯಲ್ಲಿದ್ದುದರಿಂದ ನಿಮಗೆ ಸ್ವಲ್ಪ ಅವಕ ಅವಕಾಶಗಳಲ್ಲಿ ಕಡಿಮೆ ಇದ್ದು ಈಗ ಅದು ಸರಿ ಹೋಗುತ್ತದೆ. ಉದ್ಯೋಗ ವ್ಯಾಪಾರ ಉನ್ನತಿಗೆ ಬರುತ್ತದೆ. ಅಂದರೆ ಉದ್ಯೋಗ ಮಾಡುವವರಿಗೆ ಉದ್ಯೋಗದಲ್ಲಿ ಏಳಿಗೆ ಆಗುವುದು, ವ್ಯಾಪಾರ ಮಾಡುವವರಿಗೆ ಹೊಸ ಅವಕಾಶಗಳು ಸಿಗುವುದು, ಉದ್ಯೋಗ ಮಾಡುವವರಿಗೆ ಹೊಸ ಹೊಣೆಗಾರಿಕೆ ಹೆಗಲೇರುವುದು, ವ್ಯಾಪಾರಿಗಳಿಗೆ ಲಾಭದಾಯಕ ಒಪ್ಪಂದ, ಸಹೋದ್ಯೋಗಿಗಳ ಸಹಕಾರ ಸಿಗುತ್ತದೆ. ಇನ್ನು ಹಣಕಾಸು ವಿಚಾರವಾಗಿ ಹಿಂದಿನ ತಿಂಗಳು ನಿಮ್ಮ ಲಗ್ನಾಧಿಪತಿಯಾದ ಕುಜನು ಆರನೇ ಮನೆಯಲ್ಲಿದ್ದು ಆಸ್ಪತ್ರೆ, ಸ್ನೇಹಿತರಿಗೆ ಹಣಕಾಸನ್ನು ಖರ್ಚು ಮಾಡಿದ್ದಾನೆ. ಈಗ ಈ ತಿಂಗಳು ನಿಮಗೆ ಆ ಹಣಕಾಸು ಸರಿ ಹೋಗುತ್ತದೆ. ಅಂದರೆ ಮತ್ತೆ ಸಂಪಾದನೆ ಮಾಡುತ್ತೀರಾ. ಹಳೆಯ ಸಾಲಗಳು ಬಾಕಿ ಇದ್ದರೆ ಅವು ನಿವಾರಣೆಯಾಗುತ್ತದೆ. ಹೊಸ ಹೂಡಿಕೆ ಮಾಡುವವರು ಜಾಗ್ರತೆಯಿಂದ ಮಾಡಬೇಕು. ನಿಮ್ಮ ಲಗ್ನದಿಂದ ಹನ್ನೆರಡನೇ ಮನೆಯಲ್ಲಿ ಶನಿ ಕುಳಿತು ಕುಳಿತಿರುವುದರಿಂದ ನೀವು ಷೇರು ಮಾರುಕಟ್ಟೆ ಅಥವಾ ಬಡ್ಡಿ ವ್ಯವಹಾರ ಮಾಡುವ ಜನಗಳಿಗೆ ಜಾಗ್ರತೆ. ಎಷ್ಟು ಜಾಗ್ರತೆ ವಹಿಸುತ್ತೀರೋ ಅಷ್ಟು ನಿಮಗೆ ಒಳ್ಳೆಯದು. ಕುಟುಂಬದಲ್ಲಿ ಸಂತೋಷದ ವಾತಾವರಣ. ಹಿಂದಿನ ತಿಂಗಳು ಕುಟುಂಬದಲ್ಲಿ ಜಗಳಗಳು ಹುಟ್ಟಿಕೊಂಡಿದ್ದವು. ಈ ತಿಂಗಳು ಆ ಜಗಳಗಳಿಂದ ಮುಕ್ತಿ ದೊರಕುತ್ತದೆ. ಗಂಡ ಹೆಂಡತಿಯರ ನಡುವೆ ಸಹಕಾರ ಹೆಚ್ಚಾಗುತ್ತದೆ. ಇನ್ನು ಪ್ರೀತಿ ಪ್ರೇಮ ಅಂತ ಇರುವವರಿಗೆಲ್ಲ ಈ ತಿಂಗಳು ಮದುವೆಯಾಗುವ ಸಂಭವ ಹೆಚ್ಚಾಗಿದೆ. ಆರೋಗ್ಯ, ಆಲಸ್ಯ, ಒತ್ತಡ ಕಡಿಮೆ ಮಾಡಿಕೊಳ್ಳಿ. ನಿಮ್ಮ ಲಗ್ನಾಧಿಪತಿಯಾದ ಕುಜನು ಲಗ್ನವನ್ನು ನೋಡುತ್ತಿರುವುದರಿಂದ ತಲೆನೋವು, ಗ್ಯಾಸ್ಟ್ರಿಕ್ ಸಮಸ್ಯೆಗಳಿಂದ ನೀವು ಬಳಲಬೇಕಾಗುತ್ತದೆ. ನಿಯಮಿತವಾದ ಆಹಾರ ಮತ್ತು ವ್ಯಾಯಾಮ ಮಾಡುವುದರಿಂದ ನಿಮಗೆ ಅದರಿಂದ ನಿವಾರಣೆ ಹೊಂದಬಹುದು. ಇನ್ನು ಈ ತಿಂಗಳು ಹನುಮಾನ್ ದೇವರಿಗೆ ಪೂಜೆ ಮಾಡಿಸಿ ಕೆಂಪು ಬಟ್ಟೆ ದಾನವನ್ನು ಮಾಡಿದರೆ ಇನ್ನೂ ಒಳ್ಳೆಯದಾಗುತ್ತದೆ. ಈ ತಿಂಗಳು ವಿಶೇಷವಾಗಿ ಉನ್ನತಿ, ಆತ್ಮವಿಶ್ವಾಸ, ಆರ್ಥಿಕ ಲಾಭಗಳನ್ನು ಮೇಷರಾಶಿ ಮೇಷಲಗ್ನದವರು ಪಡೆಯುತ್ತಾರೆ.